No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಬಹಳ ಕಂಪ್ಲೀಟ್ ಸ್ಟೋರಿ ಇವತ್ತು ಬಹು ಜನರ ಬೇಡಿಕೆ ಇತ್ತು ನಮಗೆ. ನಮ್ಮ ಚಾನಲ್ಗೆ ಪ್ರತಿ ಬಾರಿ ಅನೇಕ ಜನರು ದೂರವಾಣಿ ಮುಖಾಂತರ ನಮಗೆ ಪದೇ ಪದೇ ಹೇಳ್ತಾ ಇದ್ದರು, ಕಳೆದ ಒಂದೂವರೆ ವರ್ಷದಿಂದ karnataka ರಾಜ್ಯದ ರಾಜಕಾರಣ ತಲ್ಲಣಗೊಂಡಿದೆ, ಕಲುಷಿತಗೊಂಡಿದೆ. ಮುಗ್ಧ ಮತದಾರನಿಗೆ ಯಾವ ರೀತಿ ಈ ಜನಪ್ರತಿನಿಧಿಗಳು ಮೋಸ ಮಾಡಿದರು, ಮತ್ತೊಂದು ಚುನಾವಣೆಯನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದರು, ಯಾವ ಹೋರಾಟ ಇವ್ರದ್ದು, ಯಾವ ನಾಟಕೀಯ ಬೆಳವಣಿಗೆಗಳು ಪದೇ ಪದೇ ದೈನಂದಿನವಾಗಿ ಸೋಷಿಯಲ್ ಮೀಡಿಯಾ, ದೃಶ್ಯ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ ದೈನಂದಿನವಾಗಿ ಹೆಡ್ಲೈನ್ ನೋಡಿದರೆ ಎಲ್ಲವೂ ರಾಜಕಾರಣ, ರಾಜಕಾರಣ, ರಾಜಕಾರಣ. ವೀಕ್ಷಕರೇ, ಯಾಕೆ ಇದು? ಎಲ್ಲಾದರೂ ಏನಾದರೂ ಒಂದು ಅನಾಹುತ, ಏನಾದರೂ ಒಂದು ಕುಂದುಕೊರತೆಯ ಸಮಸ್ಯೆ ಬಗ್ಗೆ, ಎಷ್ಟೋ ಹಳ್ಳಿಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ, ಯಾವ ಹೆಡ್ಲೈನ್ ಇದೆ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ, ದೃಶ್ಯ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ? ವೀಕ್ಷಕರೇ, ಒಂದು ವರ್ಷದಿಂದ ಇವರು ಹೇಗಾಗಿ ಏನೇನು ನಾಟಕೀಯ ಬೆಳವಣಿಗೆಗಳನ್ನು ಮಾಡಿದರು, ಯಾಕೆ ಮಾಡಿದರು? ಅಧಿಕಾರದ ಕುರ್ಚೆ, ಅಧಿಕಾರ ದಾಹ, ತಮ್ಮ ಸಾರ್ವಭೌಮತ್ವವನ್ನು ಸ್ಥಾಪಿಸಲಿಕ್ಕೆ ನಾನೇ ಬಹಳ ಪವರ್ಫುಲ್ ಅಂತ ಹೇಳಲಿಕ್ಕೆ ಹೊರಟವರು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಯಾವ ಯಾವ ಅವಾಂತರಗಳನ್ನ ಸೃಷ್ಟಿಸಿದರು, ಅದರ ಕಂಪ್ಲೀಟ್ ಡಿಟೇಲ್ ಸ್ಟೋರಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಬಹಳ ಮಹತ್ವವಾದ ಸುದ್ದಿಯೊಂದಿಗೆ ಬಂದಿದ್ದೀನಿ ಇವತ್ತು. ನೋಡಿ, 17 ಶಾಸಕರು ರಾಜೀನಾಮೆ ಕೊಟ್ಬಿಟ್ಟು ಇದ್ದಂಥ ಒಂದು ಮಿತ್ರ ಪಕ್ಷಗಳ ಸಮ್ಮಿಶ್ರ ಸರ್ಕಾರವನ್ನು ಕೊನೆಗಾಣಿಸಿ ಅಲ್ಲಿಂದ ಭಿನ್ನಮತಿಯಾಗಿ ಬಾಂಬೆ ಸೇರಿಕೊಂಡರು. ಬಾಂಬೆ ಸೇರಿದ ತಕ್ಷಣ ಬೃಹತಾಕಾರದ ಹೋಟೆಲ್ ನೋಡಿ, ಆ ಹೋಟೆಲ್ದಲ್ಲಿ ಇವರು ಹೋಗಿ ಅಡಗಿ ಕೂತರು. ಅಡಗಿ ಕೂತಾಗ ಇವರನ್ನು ಹೊರತರಲಿಕ್ಕೆ ಬರತರಲಿಕ್ಕೆ ಯಾವ ಒಂದು ಸೊಳ್ಳೆಯು ಸಹಿತ ಇವರನ್ನ ಮುಟ್ಟಲಿಕ್ಕೆ ಆಗಲಿಲ್ಲ. ಆ karnataka ರಾಜ್ಯದ DK Shivakumar ಹೋಗಿ ಆ ಹೋಟೆಲ್ ಮುಂದೆ ಹೋಗಿ ಧರಣಿ ಕೂತರು ಸಹಿತ ಜಪ್ಪೆನ್ನಲಿಲ್ಲ. ಎಷ್ಟೊಂದು ವಿಶೇಷ ವಿಮಾನಗಳು ಹಾರಾಡಿದವು, ಎಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚುಗಳನ್ನು ಮಾಡಿದರು, ಎಷ್ಟೋ ಜನ ಬಾತ್ರೂಮ್ಗೆ ಹೋಗ್ತೀನಿ ಅಂತ ಮಾತಾಡ್ತಾ ಕೂತಾಗ ಹಿಂಬಾಗಿಲಿನಿಂದ ಓಡಿ ಹೋದಂಥ ಸೋಮಶೇಖರ್, ಎಂತಿಂತ MTB Nagaraj, Byrathi Basavaraj, ಯಾವ ರೀತಿ ಇವರು ವಿಧಾನಸೌಧದಲ್ಲಿ ಓಡಾಡ್ತಾ ಬಂದರು, ಯಾವ ಅಧಿಕಾರದ ಆಸೆಗಾಗಿ ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಎಷ್ಟೊಂದು ಕುತೂಹಲ ಇವರಿಗೆ, ಎಷ್ಟೊಂದು ಸಾರ್ವಭೌಮತ್ವ ಸಾಧಿಸಲಿಕ್ಕೆ ಯಾವ ಸಾಮ್ರಾಜ್ಯ ಕಟ್ಟಲಿಕ್ಕೆ ಹೋಗ್ತಾ ಇದ್ದೀರಾ, ಏನಾದರೂ ಒಂದು ದೇಶಕ್ಕೆ ಒಂದು ದೊಡ್ಡ ಅಪೂರ್ವವಾದ ಕೊಡುಗೆಗಳನ್ನ ನೀಡಲಿಕ್ಕೆ ಹೋಗ್ತಾ ಇದ್ದೀರಾ, ಯಾವ ಅಸಮಾಧಾನವಿತ್ತು ಇವರಿಗೆ, ಯಾವ ಕುಂದು ಕೊರತೆ ಇತ್ತು, ಎಲ್ಲವೂ ಮಂತ್ರಿ ಸ್ಥಾನ ಇತ್ತು, ಗಾಡಿ ಇತ್ತು, ಕಾರ್ ಇತ್ತು, VIP ಸೌಲಭ್ಯವಿತ್ತು, ಎಲ್ಲ ರೀತಿಯ ಭತ್ಯೆಗಳು ಇದ್ದವು, ವೇತನಗಳು ಇದ್ದವು, TA DAಗಳು ಇದ್ದವು, ಲಕ್ಷಾಂತರ ರೂಪಾಯಿ ವೇತನ ಸಹಿತ ಇತ್ತು. ವೀಕ್ಷಕರೇ ನೋಡಿ, ಬಹಳ ಒಂದು ಅಚ್ಚರಿಯ ಸುದ್ದಿ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಸವಲತ್ತುಗಳು ಇದ್ದಾಗ ಸಹಿತ ಯಾಕೆ ಇವರು ಓಡೋಡಿ ಹೋದರು, ಯಾಕೆ ಪಲಾಯನವಾದಿಗಳಾದರು, ಮತದಾರನ ಮುಗ್ಧ ಮತದಾರನ ಮೇಲೆ ಮತ್ತೊಂದು ಚುನಾವಣೆ ಯಾಕೆ ಹೊರಿಸಿದರು? ಆ ಹೊರಿಸಿದ ಮತದಾರ ಮತ್ತೊಮ್ಮೆ ಚುನಾವಣೆ ಎದುರಿಸಬೇಕಂತ ಪರಿಸ್ಥಿತಿ ನಿರ್ಮಾಣ ಮಾಡಿದವರು. ಈ 17 ಶಾಸಕರು ಹೋದ ಮೇಲೆ ಭದ್ರ ಸರ್ಕಾರ ಬರುತ್ತದೆ ಅಂತ ನಿಟ್ಟುಸಿರು ಬಿಟ್ಟಿದ್ದ ಮತದಾರ ಮತ್ತೆ ಈಗ ಜಾಗೃತನಾಗ್ಬಿಟ್ಟಿದ್ದಾನೆ. ಮತ್ತೆ ನಿದ್ದೆ ಇಲ್ಲದಂತೆ ಓಡಾಡುವಂಥ ಪರಿಸ್ಥಿತಿಯಾಗಿದೆ. ನಿನ್ನೆ ಮೊನ್ನೆ ನೋಡಿ ಜಗದೀಶ್ ಶೆಟ್ಟರ್ ಅವರ ಮನೆಯಲ್ಲಿ ಗುಂಪುಗಾರಿಕೆ ಹೇಗೆ ಆಗ್ತಾ ಇದೆ. ಅಲ್ಲಿಂದ ಮರುದಿನ ನೋಡಿದರೆ ಸಂತೋಷ್ ಜಿ ಅವರ ಮನೆಯಲ್ಲಿ ಗುಂಪುಗಾರಿಕೆ, ಎಂತಿಂಥ ಹೋಟೆಲ್ಗಳಲ್ಲಿ ಇವರ ಗುಂಪುಗಾರಿಕೆ, ಭಿನ್ನಮತೀಯ ಚಟುವಟಿಕೆ. ಕೊನೆಗೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಿಂದ ಸರ್ಕಾರ ಉರುಳಿದಂತಹ ಸರ್ಕಾರ ಬೆಳಗಾವಿ ಜಿಲ್ಲೆಯೇ ಉಮೇಶ್ ಕತ್ತಿ ಅವರ ಹತ್ತಿರ ಗುಂಪು ಗುಂಪಾಗಿ ಸೇರಿದ್ದು ವಿಶೇಷ. ಬೆಳಗಾವಿ ಅಂದರೆ ಏನು? ಸರ್ಕಾರ ಉರುಳಿಸುವ ಮಂತ್ರ ಇದೆಯಾ? ಬೆಳಗಾವಿ ಸರ್ಕಾರ ಉರುಳಿಸುವಂಥ ಒಂದು ಕೇಂದ್ರ ಬಿಂದುವಾಗಿದೆಯಾ? ಇದು ಮೂರನೇ ಸಾರಿ ಆಗ್ತಾ ಇರೋದು. ಈಗ ಆ ಮೂರನೇ ಸಾರಿಯ ಕಂಪ್ಲೀಟ್ ಸ್ಟೋರಿಯನ್ನು ಸಹಿತ ತಾವು ಚಿತ್ರದಲ್ಲಿ ನೋಡಬಹುದು, ದೃಶ್ಯದಲ್ಲಿ ಕೇಳಬಹುದು ವೀಕ್ಷಕರೇ. ಇದು ಬಹಳ ರೋಚಕ ಸುದ್ದಿ. ಯಾವ ರೀತಿ ಜನಸಾಮಾನ್ಯರ ಕೂಗಿಗೆ ಇವರು ಸ್ಪಂದಿಸುವುದಿಲ್ಲ, ಇವರನ್ನ ಬಹಿಷ್ಕಾರ ಹಾಕಬೇಕು. karnataka ರಾಜ್ಯದಲ್ಲಿ ತಕ್ಷಣವೇ ಸೂಕ್ತ ರಾಷ್ಟ್ರಪತಿ ಆಡಳಿತ ಹೇರಿದರೆ ಕನಿಷ್ಠ ಪಕ್ಷ 6ರಿಂದ 12 ತಿಂಗಳವರೆಗೆ ಮತದಾರ ನಿಟ್ಟುಸಿರು ಬಿಡುತ್ತಾನೆ ವೀಕ್ಷಕರೇ. ಯಾಕೆ ಈ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ ಈ ಮಹಾನುಭಾವರು? ಇವರಿಗೆ ರಾಜಕೀಯ ಆಸೆ ಇದೆಯೋ, ಕುರ್ಚಿ ಲಾಬಿ ಇದೆಯೋ? ಕುರ್ಚಿಗೆ ಎಷ್ಟು ಬಡದಾಟ ಹೊಡೆದಾಟ, ಎಷ್ಟೋ ಜನರಿಗೆ ಏನೇನೋ ತೊಂದರೆ ಆಗ್ತಾ ಇದೆ. ವಿಧಾನಸೌಧ ವಿಕಾಸಸೌಧದಲ್ಲಿ ಒಂದು ಕಡತ ಸಹಿತ ಫೈಲ್ ಸೈನ್ ಆಗ್ತಾ ಇಲ್ಲ. ಎಲ್ಲರಿಗೂ ಟೆನ್ಷನ್ ಮೇಲೆ ಟೆನ್ಷನ್ನು, ನನ್ನ ಕುರ್ಚಿ ಕಳಿಸಿ ಬೀಳುತ್ತೋ, ನಿನ್ನ ಕುರ್ಚಿ ಕಳಿಸಿ ಬೀಳುತ್ತೋ. ಆದರೆ ಜನಸಾಮಾನ್ಯನ ಬಡಕೂಗಿಗೆ ಚಕಾರ ಎತ್ತವರು ಈ ಜನಪ್ರತಿನಿಧಿಗಳೇ ಕಾಲ ಹರಣ ಮಾಡ್ತಾ ಇದ್ದಾರೆ. ಇವತ್ತು ಸದನದಲ್ಲಿ ಸದನ ಪ್ರಾರಂಭವಾಗಿ 4 ದಿನವಾದರೂ ತಮ್ಮ ವೈಯಕ್ತಿಕ ತಿಂಡಿ ತೀಟೆಗಳನ್ನು, ತಮ್ಮ ವೈಯಕ್ತಿಕ ವೈಷಮ್ಯಗಳನ್ನು ಕೆಂಡಕಾರಿದ ಹಾಗೆ ಎಷ್ಟೋ ಸಾರಿ ಸಭಾಧ್ಯಕ್ಷ ಇವರಿಗೆ ವಾರ್ನಿಂಗ್ ಮಾಡಿದರೂ ಸಹಿತ ತಮ್ಮ ಪೈಪೋಟಿ ಬಿಡ್ತಾ ಇಲ್ಲ. ಯಾತಕ್ಕಾಗಿ ಮಾಡ್ತಾ ಇದ್ದಾರೆ? karnataka ಒಂದು ದಕ್ಷಿಣ ಭಾರತದಲ್ಲಿ ಸೌಮ್ಯ ರಾಜಕಾರಣಕ್ಕೆ, ಮೌಲ್ಯಾಧಾರಿತ ರಾಜಕಾರಣಕ್ಕೆ ಹೆಸರುವಾಸಿಯಾಗಿತ್ತು ವೀಕ್ಷಕರೇ. ಇದು ಜಯಪ್ರಕಾಶ್ ನಾರಾಯಣ್ ಲೋಹಿಯಾವಾದಿಗಳ karnataka ರಾಜ್ಯದ ಒಂದು ಕೇಂದ್ರ ಬಿಂದುವಾಗಿತ್ತು. ಆ ರಾಜ್ಯದ ಮೌಲ್ಯಗಳನ್ನು ಗಾಳಿಗೆ ತೂರಿ ಎಲ್ಲ ಪಕ್ಷದವರು karnatakaವನ್ನು ಸರ್ವನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ, ಮತ್ತೊಂದು ಪಕ್ಷ ಉದಯಿಸಬೇಕು, ಪ್ರಾದೇಶಿಕ ಪಕ್ಷ ತಯಾರಾಗಬೇಕು, ಮುಗ್ಧ ಮತದಾರರು ಯಾವ ದಾರಿಗೆ ಹೋಗಬೇಕು, karnataka ಸುಭದ್ರ ಆಗಬೇಕಾದರೆ ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು. 60, 70, 80 ವಯಸ್ಸಿನ ಹಿರಿಯ ರಾಜಕಾರಣಿಗಳು ಸಹಿತ ತಲೆ ಕೆಟ್ಟವರಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಕುರ್ಚಿ ಬೇಕು, ಎಲ್ಲರಿಗೂ ಅಧಿಕಾರ ಬೇಕು, ಎಲ್ಲರಿಗೂ ಸಂಪತ್ತು ಬೇಕು, ಎಲ್ಲರಿಗೂ ನೂರಾರು ಕೋಟಿ ಅನುದಾನ ಬೇಕು. ಈ ಎಲ್ಲ ಅನುದಾನದಿಂದ ತಮ್ಮ ಬೊಕ್ಕಸ ತುಂಬುತ್ತೋ, ಸರ್ಕಾರದ ಬೊಕ್ಕಸ ತುಂಬುತ್ತೋ, ಯಾವ ರೀತಿ karnatakaವನ್ನು ಯಾವ ದಿಕ್ಸೂಚಿಗೆ ಹೋಗ್ತಾ ಇದ್ದಾರೆ, ಆ ನಾವಿಲ್ಲ, ಆ ದಿಕ್ಸೂಚಿ ಇಲ್ಲದ ಹಡಗಿನಂತ karnatakaದ ಪರಿಸ್ಥಿತಿ ಆಗಿದೆ ವೀಕ್ಷಕರೇ. ಅದರ ಕಂಪ್ಲೀಟ್ ಡಿಟೇಲ್ ದೃಶ್ಯದೊಂದಿಗೆ ವೀಕ್ಷಿಸಿ ವೀಕ್ಷಕರೇ. ಇದೊಂದು ಬಹಳ ಮಹತ್ವವಾದ ಸುದ್ದಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಇದು ಮುಂದುವರಿದ ಭಾಗದಲ್ಲಿ ಬರ್ತೀನಿ ವೀಕ್ಷಕರೇ, ನೀವು ಕಾಯ್ತಾ ಇರಿ.
ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದ್ದ karnataka ದ ರಾಜಕೀಯವನ್ನ ನೋಡುವವರಿಗೆ ಅಸಹ್ಯ ಮಾಡಿದೆ. ಈ ರಾಜಕಾರಣಿಗಳ ಕೊಡುಗೆ ರಾಜ್ಯಕ್ಕಾದ್ರೂ ಏನು? ಈ ರಾಜಕಾರಣಿಗಳ ಚದುರಂಗ ಆಟದಿಂದ ಬೇಸತ್ತ ಮತದಾರ ನೀಡಿದ ತೀರ್ಪನ್ನ ಉಲ್ಲಂಘಿಸಿ ಮಾತೃಪಕ್ಷವನ್ನೇ ತ್ಯಜಿಸಿ ಮತದಾರನಿಗೆ ಮೋಸ ಮಾಡುವ ಅವಶ್ಯಕತೆಯಾದ್ರೂ ಏನಿತ್ತು? ಹೌದು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ 14 ತಿಂಗಳು ಬಳಿಕ 17 ಕಾಂಗ್ರೆಸ್ ಮತ್ತು ಜೆಡಿಎಸ್ ಶಾಸಕರ ರಾಜೀನಾಮೆಯಿಂದ ಸರ್ಕಾರ ಪತನಗೊಂಡಿತು. ಇದರಲ್ಲಿ ಕೆಲವರು ಮಂತ್ರಿ ಪದವಿಗಾಗಿ ರಾಜೀನಾಮೆಯನ್ನ ಕೊಟ್ರೆ, ಕೆಲವರು ಸಚಿವರಾಗಿ ತಮ್ಮ ಅಸ್ತಿತ್ವಕ್ಕೆ ಸಚಿವ ಸ್ಥಾನದಿಂದ ಹಾಗೂ ಶಾಸಕ ಸ್ಥಾನದಿಂದ ರಾಜೀನಾಮೆಯನ್ನ ನೀಡಿ ಸರ್ಕಾರ ಪತನಕ್ಕೆ ಕಾರಣೀಭೂತರಾದರು. ರಚನೆಯಾದ ರಾಜಹುಲಿ yeddyurappaರ ಸರ್ಕಾರ. ಸರ್ಕಾರ ರಚನೆಯಾದರೂ ತೃಪ್ತಿಯಾಗದ ಅತೃಪ್ತ ಶಾಸಕರು.
ಹೌದು, ಮುಖ್ಯಮಂತ್ರಿ ಬಿಎಸ್ yeddyurappa ಪ್ರಮಾಣವಚನ ಸ್ವೀಕರಿಸಿ ಖುಷಿಯಲ್ಲಿದ್ದ ಬಿಎಸ್ವೈ ಅನರ್ಹ ಶಾಸಕರಿಗೆ ಕೊಟ್ಟ ಮಾತು ಉಳಿಸಿಕೊಳ್ಳಲು ಹರಸಾಹಸವನ್ನು ಪಟ್ಟರು. ಉಪಚುನಾವಣೆಯಲ್ಲಿ 15 ಕ್ಷೇತ್ರದಲ್ಲಿ ಕೇವಲ 13 ಅನರ್ಹ ಶಾಸಕರಿಗೆ ಮಾತ್ರ ಟಿಕೆಟ್ ಕೊಟ್ಟು ಅದರಲ್ಲಿ ಗೆದ್ದಿದ್ದ 11 ಜನ ಶಾಸಕರು ಮಾತ್ರ. ಇನ್ನು ಸಚಿವ ಸಂಪುಟದಲ್ಲಿ 17 ಜನಕ್ಕೂ ಸಚಿವರನ್ನಾಗಿ ಮಾಡುತ್ತೇವೆ ಎಂದು ಭರವಸೆ ಕೊಟ್ಟಿದ್ದು ಕೂಡ ರಾಜಾಹುಲಿ ಬಿಎಸ್ವೈ ಅವರನ್ನು ಹೈಕಮಾಂಡ್ನವರು ತಡೆ ಹಿಡಿದರು. 10 ಜನರನ್ನು ಮಾತ್ರ ಸಚಿವರನ್ನಾಗಿ ಮಾಡಿದರು. ಇಷ್ಟೆಲ್ಲ ಆದರೂ ರಾಜಾಹುಲಿ ಬಿಎಸ್ವೈಗೆ ತಪ್ಪಿಲ್ಲ ಸಂಕಷ್ಟ. ಬಿಜೆಪಿಯಲ್ಲಿ 27ಕ್ಕೂ ಹೆಚ್ಚು ಶಾಸಕರು ರೇಬಲ್ ಆಗುವುದಕ್ಕೆ ರೆಡಿ. ಏಪ್ರಿಲ್ನಲ್ಲಿ ಬದಲಾಗ್ತಾರ karnataka ದ ಸಿಎಂ?
ಇದಕ್ಕೆ ಇಂಬು ಎನ್ನುವಂತೆ ಸಚಿವ ಸಂಪುಟ ವಿಸ್ತರಣೆಯನ್ನ ಉಮೇಶ್ ಕತ್ತಿ ಅವರ ಹೇಳಿಕೆಗಳು, ನನಗೆ ಉಪಮುಖ್ಯಮಂತ್ರಿ ಆಗುವ ಆಸೆ ಇಲ್ಲ, ನಾನು ಮುಖ್ಯಮಂತ್ರಿಯಾಗುತ್ತೇನೆ ಎಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟರು. ನಂತರ ಬಸವರಾಜ್ ಪಾಟೀಲ್ ಯತ್ನಾಳ್, ಆನಂದ್ ಮಾಮ್ನಿ ನಡಹಳ್ಳಿ ಹಾಗೂ ಮುರುಗೇಶ್ ನಿರಾಣಿ ಹಲವಾರು ಶಾಸಕರು ಅವರ ಹೇಳಿಕೆಗಳನ್ನ ಮಾಧ್ಯಮಗಳಿಗೆ ತಿಳಿಸಿದರು. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವ ಮಾತು ಕೇಳಿ ಬರುತ್ತಿದೆ. ಇನ್ನು ವಾರಣಾಸಿಗೆ ಹೋಗಿದ್ದ ಸಿಎಂ ಬಿಎಸ್ವೈ ಅವರಿಗೆ ಮೋದಿಯವರು ರಾಜೀನಾಮೆ ಕೊಡುವಂತೆ ಸೂಚಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ನೋಡಿದರ ವೀಕ್ಷಕರೇ, ಯಾವ ರೀತಿಯ ಚಟುವಟಿಕೆಗಳನ್ನು ಮಾಡಿದ್ದಾರೆ, ಯಾವ ತಿರುವುಗಳನ್ನು ಮಾಡ್ತಾ ಹೋದರು, ಯಾವ ಯಾವ ರೀತಿಯಲ್ಲಿ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ, ಯಾವ ರೀತಿಯ ಭಿನ್ನಮತಿಗಳ ಚಟುವಟಿಕೆಗಳ ತಾಣವಾಗಿ karnatakaವನ್ನು ಮಾರ್ಪಾಡಾಗಿದ್ದು ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ. ಯಾಕಂದರೆ ಇದೊಂದು ಬಹಳ ಮಹತ್ವವಾದ ಸುದ್ದಿ, ನಮಗೆ ಬಹಳ ಜನರ ಬೇಡಿಕೆ ಮುಖಾಂತರ ಇದೊಂದು ವಿಶೇಷ ಸುದ್ದಿ ಅಂತ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಯಾವ ರೀತಿ karnataka ದ ಬಲಿಪಶು ಆಗ್ತಾ ಇದ್ದಾರೆ, ಮುಗ್ಧ ಮತದಾರ ಮೋಸ ಆಗ್ತಾ ಇದ್ದಾನೆ, ಮುಗ್ಧ ಮತದಾರನಿಗೆ ಇವರು ಬರೇ ಎಳಿತಾ ಇದ್ದಾರೆ, ಮುಗ್ಧ ಇಲ್ಲಿ ಒಂದು ಅನೇಕ ರೀತಿಯ karnataka ರಾಜ್ಯವನ್ನು ಸಮೃದ್ಧ ರಾಜ್ಯವನ್ನಾಗಿ, ಅವಿದ್ಯಾವಂತ ವಿದ್ಯಾವಂತರಿಗೆ ವಿದ್ಯೆ ಕಲಿಸುವ ಶಿಕ್ಷಣ ಕೇಂದ್ರಗಳನ್ನಾಗಿ ಮಾಡಬೇಕು. ಕೇರಳದಲ್ಲಿ ನೋಡಿ ಸಂಪೂರ್ಣ 100ಕ್ಕೆ 100 ಸಾಕ್ಷರತೆ ಆಗಿದೆ. karnataka ದಲ್ಲಿ ಅದನ್ನು ಪೈಪೋಟಿ ಮಾಡುವುದು ಬಿಟ್ಟು ಸರ್ಕಾರ ಬೀಳಿಸೋದು, ಸರ್ಕಾರ ತರಿಸುವುದು ಈ ಗಿನ್ನಿಸ್ ದಾಖಲೆ ಮುಖಾಂತರ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವ ಅಭಿವೃದ್ಧಿಗಳು ಆಗ್ತಾ ಇದ್ದಾವೆ karnataka ಕ್ಕೆ? karnataka ರಾಜ್ಯ ಎಷ್ಟೊಂದು ಬಡತನದಿಂದ ಕೂಡಿದೆ, ಎಷ್ಟೊಂದು ಅನಕ್ಷರಸ್ಥರಿಂದ ಕೂಡಿದೆ, ಎಷ್ಟೊಂದು ವಿದ್ಯಾವಂತ ನಿರುದ್ಯೋಗಿಗಳಿಂದ ಕೂಡಿದೆ. ಕೇವಲ ಜಾತಿ ಗಲಭೆ, ಯಾವುದೇ ಏನೋ ಮಾತಾಡೋದು, ಅವರ ಮೇಲೆ ಅವರ ಟೀಕೆ, ಇವರ ಮೇಲೆ ಇವರ ಟೀಕೆ, ಇವೆಲ್ಲ ಅವಶ್ಯಕತೆ ಇದೆಯಾ ವೀಕ್ಷಕರೇ? ನಮಗೆ ಇವೆಲ್ಲ ಏನೂ ಅವಶ್ಯಕತೆ ಇಲ್ಲ. ನಾವು ಸಮಪಾಲು ಸಮಬಾಳುವಿನಿಂದ ಭಾವೈಕ್ಯತೆಯ ಸಂಕೇತದಿಂದ ನಾವು ಎಲ್ಲರೂ ಒಂದು ಸಹೋದರತ್ವ, ಮಿತ್ರತ್ವ, ಒಂದೇ ರಕ್ತದೊಂದಿಗೆ ನಾವು ಇರಬೇಕಾಗುವುದು ಇವತ್ತಿನ ಕರ್ತವ್ಯ ಇದೆ. ಭಾರತದ ರಕ್ಷಣೆಗೋಸ್ಕರ, ಭಾರತದ ಒಂದು ಭದ್ರ ಬುನಾದಿಗಾಗಿ ಈ ರಾಜಕೀಯ ವೈಷಮ್ಯ ಬಿಟ್ಟು ಸಮೃದ್ಧಿ karnataka ಮಾಡಬೇಕೆಂದು ನಾವು No. 1 channel ಮುಖಾಂತರ ಪದೇ ಪದೇ ಹೇಳ್ತಾ ಬಂದಿದ್ದೀವಿ ವೀಕ್ಷಕರೇ. ಈಗಲೂ ಹೇಳ್ತೀವಿ, ಇನ್ನೂ ಹೇಳ್ತೀವಿ, ಮುಂದೂ ಹೇಳ್ತೀವಿ. ಆ ಹೇಳುವ ಹಕ್ಕು ಪರಮೋಚ್ಚ ಹಕ್ಕು ನಮ್ದಿದೆ. ವೀಕ್ಷಣೆ ಮಾಡೋದು ಸ್ವತಂತ್ರ ನಿಮಗಿದೆ ವೀಕ್ಷಕರೇ. ನಮಗೆ ಬೆಳೆಯೋ ಹಠ ಇದ್ರೆ ನಿಮಗೆ ನೋಡೋ ಚಟ ಇರಬೇಕು ವೀಕ್ಷಕರೇ. ಇದು ಕಂಪ್ಲೀಟ್ ಸ್ಟೋರಿ ಮಾಡ್ತಾ ಇದ್ದೀವಿ. ಆ ಸ್ಟೋರಿಯನ್ನು ನೋಡಿ ಇವರು ಯಾವ್ಯಾವ ರೀತಿ ಏನೇನು ಅಡ್ಡಿ ಆತಂಕಗಳನ್ನು ಮಾಡಿ, ಸರ್ಕಾರ ಉಲಟ ಪಲಟ ಮಾಡಿ, ಯಾವ ವಾಮ ಮಾರ್ಗಗಳನ್ನು ಮಾಡಿ ಸಂವಿಧಾನಕ್ಕೆ ಕಲಂಕ ತಂದು ಅನರ್ಹ ಆದರು ಅರ್ಹರಾದರು ಮುಂದೇನು ಮಾಡಬೇಕು, ಸರಿಯಾಗಿ 3 ವರ್ಷ ಸರ್ಕಾರ ನಡೆಸ್ಕೊಂಡು ಹೋಗೋದು ಬಿಟ್ಟು ಮತ್ತೆ ಭಿನ್ನಮತೀಯ ಚಟುವಟಿಕೆ ಮಾಡಿ ಡೋಲಾಯಮಾನ ಪರಿಸ್ಥಿತಿ ತರ್ತಾ ಇದ್ದಾರೆ ವೀಕ್ಷಕರೇ. ಇವರಿಗೆಲ್ಲರಿಗೂ ಯಾವ ಮಾನದಂಡದಿಂದ ನಾವು ಬಹಿಷ್ಕಾರ ಹಾಕಬೇಕು? ಸರ್ವ ಪಕ್ಷಗಳು ಯಾವುದೇ ಜಾತಿ ಭೇದ ಮರೆತು ಎಲ್ಲರನ್ನು ಇವರನ್ನು ಬಹಿಷ್ಕರಿಸಿ ಪರ್ಯಾಯ ವ್ಯವಸ್ಥೆ ತಯಾರು karnataka ದಲ್ಲಿ ಮಾಡಬೇಕೆಂದು ನಾನು ಯುವಕರಲ್ಲಿ ಮನವಿ ಮಾಡ್ತೇನೆ ವೀಕ್ಷಕರೇ.
ಅದೇ ರೀತಿ ಒಂದು ಅನಾಮಧೇಯ ಪತ್ರವೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಅನಾಮಧೇಯ ಗುಟ್ಟಿನ ಪತ್ರ ಯಾರ ಬಂಡವಾಳ ರಟ್ಟು ಮಾಡುತ್ತದೆ ಎಂದು ನೋಡಬೇಕು. ಇನ್ನು ಅದರಲ್ಲಿ ಬಿಎಸ್ವೈಗೆ ವಯಸ್ಸಾಗಿದ್ದು ಬೇರೆಯವರನ್ನ ಸಿಎಂ ಮಾಡಿ ಎಂದು ಹೈಕಮಾಂಡ್ಗೆ ಪತ್ರ ರವಾನಿಸಿದ್ದಾರೆ. ಇನ್ನು ಸಿಎಂ ಬಿಎಸ್ವೈ ಅವರು, ನಾನು ರಾಜೀನಾಮೆ ನೀಡಲಿಕ್ಕೆ ಸಿದ್ಧ, ಆದರೆ ನನ್ನ ಪುತ್ರನಾದಂತಹ ವಿಜಯೇಂದ್ರ ಅವರಿಗೆ ಸಿಎಂ ಮಾಡಿ ಎಂಬ ಬೇಡಿಕೆಯು ಕೂಡ ಕೇಳಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. karnataka ದ ಪ್ರಬುದ್ಧ ಮತದಾರ ಎಚ್ಚೆತ್ತುಕೊಳ್ಳಬೇಕು. karnataka ದಲ್ಲಿ ಸ್ಥಿರ ಸರ್ಕಾರ ನೀಡಬೇಕು.
ಇನ್ನು karnataka ದಲ್ಲಿ ಸಮ್ಮಿಶ್ರ ಸರ್ಕಾರಗಳು ಬಂದರೆ ಇದೇ ರೀತಿಯಾಗುವುದು ಶಾಶ್ವತ. ಅದಕ್ಕಾಗಿ karnataka ದ ಪ್ರಬುದ್ಧ ಮತದಾರರು ಸುಭದ್ರ ಸರ್ಕಾರ ತರಬೇಕೆಂದು ನಾವು ಆಶಿಸುತ್ತೇವೆ. ಇದಕ್ಕೆ ಬುದ್ಧಿವಂತರ ವೇದಿಕೆ ನಿರ್ಮಾಣಗೊಳ್ಳಬೇಕು. ಇಲ್ಲದಿದ್ದರೆ ಮತದಾರನ ಪರಿಸ್ಥಿತಿ ಶವದ ಜೊತೆ ಹೋಗುವರ ಮೌನ ಮೆರವಣಿಗೆಯಾಗುವುದರಲ್ಲಿ ಸಂದೇಹವಿಲ್ಲ. ಯೋಚಿಸಿ ಪ್ರಬುದ್ಧ ಮತದಾರರೇ.
ಆಗ ಅನಿಸ್ತಾ ಇರಬೇಕು ವೀಕ್ಷಕರೇ ನಿಮಗೆ. ನಾವು ಕಂಪ್ಲೀಟ್ ಸ್ಟೋರಿ ಮಾಡಿದ್ದು, ಆ ಸ್ಟೋರಿಯನ್ನು ನೀವು ನೋಡಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಲೈಕ್ ಮಾಡಿ. ನಮಗೆ ನಿಮ್ಮ ಏನಾದರೂ ಇದರಲ್ಲಿ ಮತ್ತೆ ನಮ್ಮ ನ್ಯೂನ್ಯತೆಗಳು ಇದ್ದರೂ ಸಹಿತ ನೇರವಾಗಿ ನೀವು ಬರೆಯಲಿಕ್ಕೆ ನಾವು ನಿಮಗೆ ಮುಕ್ತ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಯಾಕೆ ಕೊಡ್ತಾ ಇದ್ದೇವೆ ಅಂದರೆ, ರಾಜಕೀಯ ರಂಗದಲ್ಲಿ ರಾಜಕೀಯ ಪಳಗಿದವರೇ, ರಾಜಕೀಯ ತಂತ್ರವನ್ನು ಬಲ್ಲವರೇ, ರಾಜಕೀಯ ಅಸ್ತ್ರವನ್ನು ಉಪಯೋಗ ಮಾಡಿಕೊಂಡವರೇ ಆ ರಾಜಕೀಯವನ್ನು ಸರ್ವನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ನೀವು ಸರಿಯಾಗಿ ವೀಕ್ಷಿಸಿ ವೀಕ್ಷಕರೇ. ಮುಂದೆ ನಾವು ಏನು ಮಾಡಬೇಕು, ಯಾವ ರೀತಿಯ ಪರ್ಯಾಯ ಚಟುವಟಿಕೆಗಳನ್ನು, ಪರ್ಯಾಯ ರಾಜಕಾರಣಗಳನ್ನು ಈ karnataka ದಲ್ಲಿ ಒಂದು ಅದ್ಭುತ ಸರ್ಕಾರ ತರುವಲ್ಲಿ ನಾವು ಎಲ್ಲರೂ ಸಮಾಲೋಚನೆ ಮಾಡಿ, ಚಿಂತಿತರು, ಹಿರಿಯರು, ಬುದ್ಧಿವಂತರು, ಸಾಹಿತಿಗಳು, ಚಿಂತಕರು, ರಾಜಕೀಯ ಮೌಲ್ಯಾಧಾರಿತಗಳ ಬಗ್ಗೆ ಮಾತನಾಡುವವರು, ಅನೇಕ ಹಿರಿಯ ವಿದ್ವಾನ್ಗಳು karnataka ದಲ್ಲಿ ಇರುವಾಗ ಕೇವಲ ಹಣದಿಂದ, ಹೆಂಡದಿಂದ ಅನೇಕ ಮತಗಳನ್ನು ಕಬಳಿಸುವಂಥ ಶಕ್ತಿಗಳನ್ನು ತೊಡೆಗಾಡಿಸಬೇಕಾದ್ರೆ ನಾವು ಎಲ್ಲರೂ ಒಂದು ವೇದಿಕೆಗೆ ಬರಬೇಕು. ವಿಚಾರವಂತರು ಮನೆಯಲ್ಲಿ ಕೂತದೆ ಹೊರಗಡೆ ಬಂದು ತಮ್ಮ ವಿಚಾರಧಾರೆಗಳನ್ನು ಹೇಳಬೇಕು. ಯಾಕೆಂದರೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಅನಿಸಿದರೆ, ಇಷ್ಟ ಇದೆ ಅಂತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಇಂಥ ಸ್ಟೋರಿಗಳನ್ನು ಪದೇ ಪದೇ ತರ್ತಾ ಇದ್ದೀವಿ ವೀಕ್ಷಕರೇ, ನಿಮ್ಮೆಲ್ಲರ ಅಪೇಕ್ಷೆಗೆ ಮೇರೆಗೆ. ಮತ್ತೆ ನಾಳೆ ಮತ್ತೊಂದು ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.